ರೈತ ಬಾಂಧವರೇ ಹಾಗೂ ಸಾರ್ವಜನಿಕ ಬಂಧುಗಳೇ, ನೋಡಿ, ತುಪ್ಪೂರಿನಲ್ಲಿ ಸುಮಾರು ಒಂದು ವಾರಗಳಿಂದ ಆನೆಗಳು ಇಲ್ಲೇ ಬೀಡು ಬಿಟ್ಟಿರ್ತಕ್ಕಂಥದ್ದು. ಈಗ ಮೊನ್ನೆ 3 ದಿನಗಳವರೆಗೆ 2 ಆನೆಗಳು ಕಾಣಿಸ್ಕೊಂಡಿದ್ದು, ಆದರೆ ಈಗ 3 ದಿನದಿಂದ 3 ಆನೆಗಳು ಕಾಣಿಸ್ಕೊಳ್ತಿದ್ದಾವೆ. ಅದ್ರ ಜೊತೆಗೆ ಎರಡರ ಜೊತೆಗೆ ಇನ್ನೊಂದು ಆನೆ ಆ್ಯಡ್ ಆಗಿದೆ. ನೋಡಿ, ಇಲ್ಲಿ ಹೊಸಮನೆ ಮಂಜಪ್ಪಗೌಡರು, ನಮ್ಮ ತುಪ್ಪೂರಿನ ಹೊಸಮನೆ ಮಂಜಪ್ಪಗೌಡರು ಅಡಿಕೆ, ಬಾಳೆ, ತೆಂಗು, ಗದ್ದೆ ಸಂಪೂರ್ಣ 3 ಆನೆಗಳು ಪುಡಿ ಮಾಡಿರ್ತಕ್ಕಂಥದ್ದು ನೋಡಿ. ಏನು ಮಾಡೋದು ಇದನ್ನು ಈಗ ನೀವೇ ಹೇಳಿ, ಏನು ಮಾಡಬೇಕು ಅಂತ ಹೇಳಿದ್ರೆ ಆಯ್ತು. ಯಾಕಂದರೆ ಒಂದು ವಾರದಿಂದ ಕಂಟಿನ್ಯೂ ಆಗಿ ಈ ಭಾಗದಲ್ಲಿ ಆನೆಗಳು ಸಂಚರಿಸ್ತಿದ್ದಾವೆ. ಇನ್ನು ಅರಣ್ಯ ಇಲಾಖೆಯವರು ನಿನ್ನೆ ಬಂದಿದ್ದರು, ಬಂದು ಇಲ್ಲ ನಾವು ಓಡಿಸ್ತೀವಿ, ಟಾಸ್ಕ್ ಫೋರ್ಸನ್ನು ಇಲ್ಲಿಗೆ ಬರಲಿಕ್ಕೆ ಹೇಳ್ತೀವಿ, ಬಂದು ಓಡಿಸ್ತೀವಿ ಅಂತ. ನೋಡಿ, ಅಡಿಕೆ ಇಂತಿಂಥ ಅಡಿಕೆ ಗಿಡಗಳನ್ನು ಸಂಪೂರ್ಣವಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಇದು ಸಂಪೂರ್ಣವಾಗಿ ನಾಶ ಮಾಡಿರ್ತಕ್ಕಂಥದ್ದು 3 ಆನೆಗಳು. ನೋಡಿ, ಹೀಗೆ ಗದ್ದೆಯಲ್ಲಿ ಇರ್ತಕ್ಕಂಥ ಚರಂಡಿಯನ್ನು ಉಳಿಸಿಯೇ ಇಲ್ಲ ಅವು. ಹೊಸದಾಗಿ ಚರಂಡಿ ಮಾಡಬೇಕು. ನೋಡಿ, ಅಡಿಕೆ ಗಿಡಗಳನ್ನು ಸಂಪೂರ್ಣವಾಗಿ ತುಳಿದು ಅದು ಸುಮಾರು 3-4 ವರ್ಷದ ಗಿಡಗಳನ್ನು ಮುರಿದಿದ್ದಾವೆ. ಮತ್ತು ಹಳೆ ತೋಟ ಕೂಡ ಸಂಪೂರ್ಣವಾಗಿ ನಾಶ ಮಾಡಿದ್ದಾವೆ. ಏನು ಇದಕ್ಕೆ ಅರಣ್ಯ ಇಲಾಖೆ ಏನು ಕ್ರಮ ಕೈಗೊಳ್ಳುತ್ತೋ ಏನು ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಸಂಪೂರ್ಣ ಈ 1 ಎಕರೆ ತೋಟನ, 1 ಎಕರೆ ಅಡಿಕೆ ತೋಟನ ನೋಡಿ, ಏನೂ ಇಲ್ಲ, ಈ ರೀತಿ ಮಾಡಿರ್ತಕ್ಕಂಥದ್ದು. ನಿನ್ನೆ ಬಂದಂಥ ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳ್ತಾರೆ, ಪಟಾಕಿ ಹೊಡಿಬೇಡಿ, ಪಟಾಕಿ ಹೊಡೆದ್ರೆ ಆನೆಗಳು ಗಾಬರಿ ಆಗ್ತವೆ ಅಂತಾರೆ. ಮತ್ತು ಏನು ಮಾಡಬೇಕು? ಓಡಿಸೋದಕ್ಕೆ ನೀವು ಬನ್ನಿ ಅಂತ ಕರೆದ್ರೆ ಅವರು ಹೇಳ್ತಾರೆ, ಇಲ್ಲ ನಮ್ಮದು ಟಾಸ್ಕ್ ಫೋರ್ಸ್ ಬರುತ್ತೆ, ಓಡಿಸ್ತೀವಿ ಅಂತಾರೆ. ತುಂಬ ಆಶ್ವಾಸನೆ ಕೊಟ್ಟರು. ನಾನು ನಿನ್ನೆ RFO ಹತ್ರ ಮಾತಾಡಿದೆ, ರೇಂಜರ್ ಹತ್ರ. ಅವರು ಕೂಡ ಹೇಳೋದು ಏನಂದರೆ, ಆಯಿತು ನಾವು ಟಾಸ್ಕ್ ಫೋರ್ಸ್ ಕಳಿಸ್ತೀವಿ, ಆನೆನ ಓಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಅಂತ ಅವರು ಹೇಳಿದರು. ಆದರೆ ಇದುವರೆಗೂ ಏನೂ ಇದು ಮಾಡಿಲ್ಲ. ಇಲ್ಲಿ ನೋಡಿ, ಏನು ಮಾಡಬೇಕು ಈಗ? ರೈತ ಸಂಘಟನೆಗಳೆಲ್ಲ ಇದಕ್ಕೆ ಏನಾದರೂ ಒಟ್ಟಾಗಿ ಇದಕ್ಕೊಂದು ಏನಾದರೂ ಇದನ್ನು ಬಗೆಹರಿಸಲಿಲ್ಲ ಅಂದರೆ ತುಂಬಾ ಕಷ್ಟ. ಎಲ್ಲ ಕಡೆಯೂ ಆನೆ ಹಾವಳಿ ಭಾಳ ಇದೆ. ನೋಡಿ, ಇಲ್ಲಿ ಬೇಲಿ ಇತ್ತು, ತಂತಿ ಬೇಲಿ. ಆ ಬೇಲಿನೆಲ್ಲ ಪುಡಿ ಮಾಡ್ಕೊಂಡು ಬೇಲಿ ಎಲ್ಲೆಲ್ಲ ಹೋಗಿ ಬಿದ್ದಿದೆಯಾ ಅಂತಲೇ ಗೊತ್ತಿಲ್ಲ. ಒಂದು ಸ್ವಲ್ಪ ಚಿಕ್ಕದಾನೆ, ಮತ್ತೆರಡು ದೊಡ್ಡದು, ಒಟ್ಟು 3 ಆನೆಗಳು ಈ ಭಾಗದಲ್ಲಿ ಈ ರೀತಿ ಸಂಪೂರ್ಣವಾಗಿ ತೋಟವನ್ನು ಹಾನಿ ಮಾಡಿದ್ದಾವೆ.
ಬಾಳೆ ತಿಂದರೆ ತಿನ್ನಲಿ, ಆದರೆ ಅಡಿಕೆ ಗಿಡಗಳನ್ನು ಈ ಥರ ಪುಡಿ ಮಾಡಿದ್ದಾವೆ. ಜೊತೆಗೆ ಬಾಳೆ ತಿನ್ನೋದ್ರ ಜೊತೆಗೆ ತಿನ್ನೋ ಅಡಿಕೆನ ಪುಡಿ ಮಾಡೋದ್ರ ಜೊತೆಗೆ ಅವು ಕಾಲಲ್ಲಿ ಮೆಟ್ಟಿ ಕೂಡ ಕಾಲಲ್ಲಿ ತುಳಿದು ಅಡಿಕೆ ಗಿಡಗಳಲ್ಲಿ ಸಂಪೂರ್ಣವಾಗಿ ಪುಡಿಯಾಗಿದ್ದಾವೆ. ನೋಡಿ, ಇದು ಇನ್ನೊಂದು ಕಡೆ ಇಲ್ಲಿ ನೋಡಿ, ಆ ತೋಟದಲ್ಲಿರ್ತಕ್ಕಂಥ ಚರಂಡಿಗಳು ಇಲ್ಲವೇ ಇಲ್ಲ, ಕಂಪ್ಲೀಟು ಅವು ಪಾದ ಇಟ್ಟಾಗ ಮುಚ್ಚಿ ಹೋಗಿರ್ತಕ್ಕಂಥದ್ದು. ಇದಕ್ಕೆ ದಯವಿಟ್ಟು ಎಲ್ಲ ರೈತ ಸಂಘಟನೆಗಳು ಹಾಗೂ ಸಾರ್ವಜನಿಕ ಬಂಧುಗಳು ಇದಕ್ಕೆ ಸಹಕಾರವನ್ನು ನೀಡಿ ಇದ್ರ ಬಗ್ಗೆ ಒಂದು ಚರ್ಚೆ ಮಾಡಿ ಇದಕ್ಕೆ ಏನಾದ್ರು ಒಂದು ಶಾಶ್ವತ ಪರಿಹಾರ ಹುಡುಕ್ಲಿಕ್ಕೆ ಎಲ್ಲರೂ ಸಹಕರಿಸಬೇಕು. ಇಲ್ಲವಾದಲ್ಲಿ ಮನುಷ್ಯನ ಜೀವ ಹೋದರೆ ಮಾತ್ರ ಸರ್ಕಾರ ಇದಕ್ಕೆ ಎಚ್ಚೆತ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದೀವಿ ನಾವು. ಅಲ್ಲಿವರೆಗೆ ಇದಕ್ಕೇನು ಗಮನ ಹರಿಸಲ್ಲ ಸರ್ಕಾರಗಳು.
ಹಲೋ.
ನೋಡಿ, ಈ ರೀತಿಯೆಲ್ಲ ಆಗಿರ್ತಕ್ಕಂಥದ್ದು. ಸಂಪೂರ್ಣವಾಗಿ ಬೆಳೆ ನಾಶ ಮಾಡಿದ್ದಾವೆ. ಗದ್ದೆಯಲ್ಲಿ ನೋಡಿ, ಮೂರು ಆನೆಗಳು ಗದ್ದೆಯಲ್ಲಿ ಹೀಗೆ ದಾಟಿದ್ದಾವೆ ನೋಡಿ, ಇಲ್ಲಿ ದಾಟಿರ್ತಕ್ಕಂಥದ್ದು. ಇದು ಆನೆ ದಾಟಿರೋದು ಅಥವಾ ಆಟ ಆಡಿರೋದು ಏನು ಅಂತಲೇ ಗೊತ್ತಾಗ್ತಿಲ್ಲ ನೋಡಿ. ಹೀಗೆ ಈ ಗದ್ದೆಯಲ್ಲಿ ಹೀಗೆ ಹೋಗ್ಬಿಟ್ಟು
ಮಕ್ಕಿ ಮನೆ ರಬ್ಬರ್ ತೋಟದಿಂದ ವೆಂಕಟರಮಣಂದ ದೊಡ್ಡ ಹಾರಡಿ ಕೆಳಗಿಡ್ದಲ್ಲ ಲಾಸ್ಟ್ ಮೇಲ್ಗಡೆ ಮಕ್ಕಿ.
ಕೆಳಗಡೆ ಹೋಗಿ ಸುಬ್ರಾಯಗೌಡರು, ಅಲಗೇಶ್ವರ ಸುಬ್ರಾಯಗೌಡರ ಗದ್ದೆಯಲ್ಲಿ ದಾಟಿ ಪವಿತ್ರ ಅವರ ಅವ್ರ ತೋಟದಲ್ಲಿ ದಾಟಿ ಆ ರೋಡಲ್ಲೇ ಮೇಲೆ ಹೋಗಿದ್ದಾವೆ ಅಂತೇಳಿ ಮಾಹಿತಿ ಇದೆ.
ಇಲ್ಲ ಇಲ್ಲ, ಇಲ್ಲಿ ನನ್ನ ಅಂದಾಜು ಗ್ಯಾಪ್ ಅಲ್ಲ, ಲೇಟಾಗಿ ಹೋಗ್ಬೇಕು. ಬಿಡುತ್ ಬಿಡುತ್ತೆ.
ಮಾಮೂಲಿ ಪ್ರತಿದಿನ ಹೋಗಿ ನಿಲ್ತಕ್ಕಂಥ ಜಾಗದಲ್ಲೇ ಹೋಗಿ ನಿಂತಿದ್ದಾವೆ. ಆ ಮೇಲ್ಗಡೆ ತುಪ್ಪೂರು ಶಾಲೆ ಹಿಂಭಾಗದ ಕಾಡಿದೆ, ಅಲ್ಲಿ ನಿಂತಿದ್ದಾವೆ.
ಹೊಡ್ತಾ ಬರ್ತೀಯಾ? ಹಾ, ಅಡಿಕೆನಾ?
ಮತ್ತೆ ಪುನಃ ಇವತ್ತು ರಾತ್ರಿ ಬರ್ತವೆ. ಅದಕ್ಕೆ ದಯವಿಟ್ಟು ಎಲ್ಲ ರೈತ ಸಂಘಟನೆಗಳು ಒಟ್ಟಾಗಬೇಕು.
ಹಾ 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 ಹಾ. ಅಲ್ಲೆಲ್ಲ ತಿಂದ್ಕೊಂಡು ಹೋತ ಇಲ್ಲಿ ಬಂದದಲ್ಲ.
ಇದ್ರ ಬಗ್ಗೆ ಒಂದು ಶಾಶ್ವತ ಪರಿಹಾರಕ್ಕಾಗಿ ನಾವೆಲ್ಲ ಒಂದು ಹೋರಾಟ ಮಾಡದೇ ಇದ್ದರೆ ಇದು ನಮಗೆ ಶಾಶ್ವತ ಪರಿಹಾರ ಸಿಗೋದಿಲ್ಲ.
ಅಲ್ಲಿ ಕೊಟ್ಟಾಗದ ಹಂಗಾರೆ ಹೇಳಿ ಅಲ್ಲ.
ದಯವಿಟ್ಟು ಎಲ್ಲರೂ ಸಹಕರಿಸಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.